ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಸೊ ಆ್ಯಕ್ಚುಲಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಆಲ್ರೆಡಿ, ನಾವು ಟ್ರಿಪ್ಪಿಗೆ ಹೋಗಿದ್ವಿ ಅಂತ ಹೇಳಂದ್ಬಿಟ್ಟು, ಅದು ಮುನ್ನಾರು. ಸೊ ಮುನ್ನಾರು ಟ್ರಿಪ್ ವಿಡಿಯೋದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಇವಾಗ ಇವತ್ತು ಟೈಮ್ ಇರಲಿಲ್ಲ ನನಗೆ. ಸೊ ಹಂಗಾಗಿ ಮನೆಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತಂದ್ಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಕ್ಯಾಲಿಕಟ್ಟಲ್ಲಿ ಅಂತ ಅಂದ್ಬಿಟ್ಟು ಸೊ ಇಲ್ಲೇ ಊಟ ಮಾಡ್ತಾ ಇದ್ದೀನಿ. ಇದು Veg Mantra ಅಂತ ಹೋಟೆಲ್ ನೇಮು. ಈಗ ನಾವಿರೋದು ಸದ್ಯಕ್ಕೆ ಇಲ್ಲೇನೆ. ಸೊ ಈ Veg Mantra ಹೋಟೆಲ್ ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ಊಟ ಕೊಡ್ತಾರೆ, ಮತ್ತೆ ತುಂಬಾ ಫೆಸಿಲಿಟೀಸ್ ಇದೆ ಈ ಹೋಟೆಲಲ್ಲಿ. ಸೊ ಹಾಗೆ ಇಲ್ಲೆಲ್ಲ ಟೂರಿಸ್ಟ್ ಜನಗಳು ಬರ್ತಾರೆ, ಸ್ಟೇ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ಈ ಹೋಟೆಲ್ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು, ಅದಕ್ಕೆ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ತೋರ್ಸೋದ್ರಿಂದ ನಮ್ಗೇನು ಲಾಭ ಆ ಥರ ಏನಿಲ್ಲ. ಸೊ ಜಸ್ಟ್ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ Veg Mantra ಅಂತ ಹೇಳಿ. ಇದ್ರದ್ದು ಬ್ರಾಂಚಸ್ ಇದಾವೆ ಕೆಲವೊಂದ್ ಕಡೆ. ಸೊ ಚೆನ್ನಾಗಿದೆ, ಒಳ್ಳೆ ಹೋಟೆಲ್ ಇದು. ಬನ್ನಿ ಆ ಹೋಟೆಲಿನ ತೋರಿಸ್ತೀನಿ ನನಗೆ.
ಕೇರಳದಲ್ಲಿ ಎಲ್ಲಿ ನೋಡಿದ್ರು ಬರೀ ನಾನ್ ವೆಜ್ಜನೇ, ಎಲ್ಲ ಬನ್ಸ್ ಆಗಲಿ ಅವೆಲ್ಲ ಚಿಕನ್ನೇ ಇರುತ್ತೆ ಜಾಸ್ತಿ. ಸೊ ಹಂಗಾಗಿ ಅಂಥದ್ರಲ್ಲಿ ಕ್ಯಾಲಿಕಟ್ಟಲ್ಲಿ ಇದೊಂದು ಮಾತ್ರ ವೆಜ್ ಹೋಟೆಲ್ ಇದೆ. ಸೊ ತುಂಬ ಚೆನ್ನಾಗಿದೆ. ನಾವು ಪ್ರತಿ ಸತಿ ಏನಾದರೂ ವೆಜ್ ತಿನ್ಬೇಕು ಅನ್ಸಿದ್ರೆ, ಒಳ್ಳೆ ಊಟ ಮಾಡಬೇಕು ಅನ್ಸಿದ್ರೆ, ಏನು ವೀಕ್ಲಿ ಏನು ಹೋಗಲ್ಲ, ಹಿಂಗೆ ಮಂತ್ಲಿ ಒನ್ಸು ಆ ಥರ ಹೋಗ್ತಾ ಇರ್ತೀವಿ. ಸೊ ಚೆನ್ನಾಗಿದೆ ಇಲ್ಲಿ. ಯಾವಾಗಾದರೂ ತಿಂಗಳಿಗೆ ಒಂದು ಸತಿ ಆದರೂ ಈ ಥರ ಹೋಗಿರ್ತೀವಿ. ಮತ್ತು ಎಲ್ಲಾದರೂ ಜರ್ನಿ ಮಾಡಿ ಬರಬೇಕಾದ್ರೆ ಅವಾಗ ಸ್ವಲ್ಪ ಹೋಗಿರ್ತೀವಿ. ಸೊ ಒಳ್ಳೆ ಊಟ ಇರುತ್ತೆ ವೆಜ್ಜಲ್ಲಿ. ಇದು ಒಂದು ಮಾತ್ರ ಹೋಟೆಲ್ ಚೆನ್ನಾಗಿದೆ. ಸೊ ಅದಕ್ಕೆ ಈ ಹೋಟೆಲ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡಿದೆ. ಇದು Veg Mantra ಅಂತ ಹೇಳಿ ಸುಮಾರು ಕಡೆ ಇದೆ, ನೀವು ನೋಡಿರ್ತೀರ ಇದ್ರ ಬ್ರಾಂಚಸ್ಸು. ಇದ್ರದ್ದು ಹೆಡ್ ಕ್ವಾರ್ಟರ್ಸ್ ಬಂದು ಬೆಂಗಳೂರಲ್ಲಿದೆ, ಕಾಡು ಬೆಸನಹಳ್ಳಿ ಅಂತ ಬರುತ್ತೆ ಇದ್ರದ್ದು ಹೆಡ್ ಕ್ವಾರ್ಟರ್ಸು. ಇಂಡಿಯಾದಲ್ಲಿ ಸುಮಾರು ಬ್ರಾಂಚಸ್ ಇದೆ ಇದ್ರದ್ದು. ಸೊ ಒಳ್ಳೆ ಊಟ ಇರುತ್ತೆ ಎಲ್ಲ, ನಮಗೆ ಸ್ವಲ್ಪ ಕ್ವಾಲಿಟಿ ಊಟ ಎಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ. ಸೊ ಅವರಿಗೂ ನಾನು ಜಸ್ಟ್ ಒಂದು ರಿಕ್ವೆಸ್ಟ್ ಮಾಡಿದೆ, ನಿಮ್ಮ Veg Mantra ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ ಅಂತ ಹೇಳಿ ಪರ್ಮಿಷನ್ ತಗೊಂಡು ಈ ವಿಡಿಯೋ ಮಾಡಿಕೊಂಡೆ. ಸೊ ಚೆನ್ನಾಗಿರುತ್ತೆ, ನಿಮ್ಗೆ ಎಲ್ಲಾದರೂ ಸಿಕ್ಕಿದ್ರೆ Veg Mantra ಅಂತ ಎಲ್ಲಾದರೂ ನೋಡಿದರೆ ಊಟ ಮಾಡ್ಬೋದು. ಅದೇನು ಇದ್ರದ್ದು ರಿವ್ಯೂ ಅಂದರೆ ಪಾಸಿಟಿವ್ ಆಗಿದೆ ನನ್ನ ಕಡೆಯಿಂದ. ತುಂಬ ಚೆನ್ನಾಗಿದೆ ಹೋಟೆಲು, ಎಲ್ಲಾದರೂ ನೋಡಿದರೆ ಊಟ ಮಾಡ್ಬೋದು, ಒಂದು ಒಳ್ಳೆ ಕ್ವಾಲಿಟಿ ಊಟ ಕೊಡ್ತಾರೆ. ಸೊ ಇದು 2 ಫ್ಲೋರಲ್ಲಿದೆ ಟೋಟಲ್ ಆಗಿ.
ಇಲ್ಲಿ ಆಲ್ಮೋಸ್ಟ್ ಕೇರಳದಲ್ಲಿ ಎಲ್ಲರೂ ನ್ಯಾಚುರಲ್ ಆಗೇ ಮಾಡ್ತಾರೆ. ಯಾವುದೇ ವಸ್ತು ಆಗಲಿ ನ್ಯಾಚುರಲ್ ಆಗೇ ಇರುತ್ತೆ. ಅಂದರೆ ಅವ್ರದ್ದು ಒಂದು ವೆಜಿಟೇಬಲ್ ಇರ್ಬೋದು ಅಥವಾ ಬೆಳೆಯೋ ರೀತಿ ಇರ್ಬೋದು, ಸ್ಪೈಸಸ್ ಇರ್ಬೋದು, ಟೀ ಕಾಫಿ ಇರ್ಬೋದು, ಎಲ್ಲ ನ್ಯಾಚುರಲ್ ಆಗಿ ಜಾಸ್ತಿ ಕೆಮಿಕಲನ್ನು ಅವಾಯ್ಡ್ ಮಾಡ್ತಾರೆ ಇಲ್ಲಿ. ಅದು ನಾವು ಫಸ್ಟ್ ಫ್ಲೋರಲ್ಲಿ ಬಂದು ಮಾಡ್ತೇವೆ ಊಟ ಇಲ್ಲಿ. ಇದು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ನಾರ್ಮಲ್ ಊಟ ಎಲ್ಲ ಕೊಡ್ತಾರೆ. ಸೊ ಫಸ್ಟ್ ಫ್ಲೋರಲ್ಲಿ ಸ್ವಲ್ಪ ನಮಗೆ ಆ ಥರ ಬಟರ್ ನಾನು, ಈ ಥರ ಕುಲ್ಚಾ, ತಂದೂರಿ ರೋಟಿ ಆ ಥರ ಎಲ್ಲ ಇರುತ್ತೆ ಫಸ್ಟ್ ಫ್ಲೋರಲ್ಲಿ. ಸೊ ಚೆನ್ನಾಗಿದೆ ಹೋಟೆಲು. ನೀವೆಲ್ಲಾದರೂ Veg Mantra ಅಂತ ಸಿಕ್ಕರೆ ನಿಮಗೆ ಹೋಟೆಲು ಊಟ ಮಾಡ್ಬೋದು. ಏನು ನೆಗೆಟಿವ್ ರೆಸ್ಪಾನ್ಸ್ ಏನಿಲ್ಲ ಇದರಿಂದ, ಎಲ್ಲ ಒಳ್ಳೆ ಪಾಸಿಟಿವ್, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಈ ಕಡೆ ಒಂದಿದೆ ಮತ್ತೆ ಈ ಕಡೆ. ನೋಡಿ, ಇದು ಈ ಹೋಟೆಲ್ದು ಮೆನ್ಯೂ ಇರುತ್ತೆ.
ನೆಳ್ಳ ಬರಬ ಇದಾಕತ್ತೆ.
ದೂರ ಹಿಡಿದ್ರೆ ಸ್ವಲ್ಪ ಕಾಣಿಸ್ತದೆ.
ಕ್ಲಾರಿಟಿ.
ಇದರಲ್ಲಿ ಏನೇನು ಸಿಗುತ್ತೆ ಅಂತ ಹೇಳಿ ಜಸ್ಟ್ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಮತ್ತು ಅದು ವಿಡಿಯೋದಲ್ಲಿ ಕರೆಕ್ಟಾಗಿ ಬರದೇ ಇರೋದನ್ನು ಕೆಲವೊಂದು ಫೋಟೋಗಳನ್ನು ಕೂಡ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ತುಂಬ. ಅಂದರೆ ಜ್ಯೂಸಸ್ ಎಲ್ಲ ಕೊಡ್ತಾರೆ, ಮತ್ತು ಎಲ್ಲ ಥರನೂ ಮಾಡ್ತಾರೆ. ಅಂದರೆ ಬರೀ ವೆಜ್ಜೇ, ವೆಜ್ದವರಿಗೆ ಇದು ಹೇಳಿ ಮಾಡಿಸಿದಂಥ ಹೋಟೆಲು. Veg Mantra ಅಂದರೆ ಹೆಸರೇ ಹೇಳುತ್ತೆ. ಸೊ ಎಲ್ಲನೂ ವೆಜ್ಜೇ ಕೊಡ್ತಾರೆ, ಅಲ್ಲಿ ಏನು ನಾನ್ ವೆಜ್ ಇರಲ್ಲ. ನಮ್ಮ ಹಸ್ಬೆಂಡ್ ಪ್ರಿಪೇರ್ ಮಾಡೋದು ಎಲ್ಲೇ ಹೋದ್ರೂ ವೆಜ್ ಹೋಟೆಲೇ ನೋಡ್ತಾರೆ. ಸೊ ಅವರಿಗೆ ಪ್ಯೂರ್ ವೆಜಿಟೇರಿಯನ್ನು, ಎಲ್ಲಾದರೂ ನಾನ್ ವೆಜ್ ಮಿಕ್ಸ್ಡ್ ಇತ್ತು ಅಂದರೆ ಆ ಹೋಟೆಲ್ಗೆ ಹೋಗೋದಿಲ್ಲ. ಸ್ಪೆಷಲಿ ಅವ್ರ ಸಲುವಾಗಿ ನಾವು ಇದೇ ಹೋಟೆಲ್ಗೆ ಹೋಗೋದು. ಸೊ ಇಲ್ಲಿ ಏನಾದರೂ ಒಳ್ಳೆ ಊಟ ಮಾಡಬೇಕು ಅನಿಸಿದಾಗ ಇದೇ ಹೋಟೆಲ್ಗೆ ಹೋಗ್ಬಿಟ್ಟು ಊಟ ಮಾಡಿ ಬರ್ತೀವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಅಂದರೆ ನನಗೆ ಟ್ರಿಪ್ಪದ್ದು ಎಲ್ಲ ಹಾಕ್ಬೋದಿತ್ತು, ಬಟ್ ಏನಂತಂದರೆ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಿ ಹಾಕಬೇಕು ಅಂಥೇಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ಈ Veg Mantra ರಿವ್ಯೂ ಕೊಡೋಣ ಅಂತ ಅನ್ನಿಸ್ತು ಈ ಹೋಟೆಲ್ ಬಗ್ಗೆ. ತುಂಬ ಚೆನ್ನಾಗಿದೆ. ಬೆಂಗಳೂರಲ್ಲಿನೂ ಸುಮಾರು ಬ್ರ್ಯಾಂಚಸ್ ಇದೆ ಇದರದ್ದು, ಮತ್ತು ಆಲ್ ಓವರ್ ಇಂಡಿಯಾನೂ ಇದೆ. ಕೇರಳದಲ್ಲಿ ಆಗ್ಬೋದು, ಮಹಾರಾಷ್ಟ್ರ, ಮುಂಬೈ ಅಲ್ಲೆಲ್ಲ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಇದು ಇದೆ. ಇದರ ನೇಮ್ ನೋಡಿರ್ತೀರ ನೀವು ನನಗೆ ಅನ್ಸಿದ ಮಟ್ಟಿಗೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವಿಡಿಯೋ ಇಷ್ಟ ಆದರೆ ನಿಮಗೂ ಕೂಡ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.